ಆಯ್ತು ಕಣ್ಬಿಗ್ರೆ ನಾವೇ. ಅಯ್ಯೋ ಇರಿ ಹೋಗುರಂತೆ, ನಿಮ್ಮ ಮಗ ನೆನ್ನೆನೆ ಹೊಂಟೋದ್ರು, ನೀವಾರು ಇರಿ ಒಂದ್ 2 ದಿನ. ಅಯ್ಯೋ ಇಲ್ಲ ಕಣ್ ಸುಮ್ಮನಿರಿ, ದನ ಕರ ಅಂತೆಲ್ಲ ನೋಡ್ಬೇಡ್ವಾ? ಏನು ಯೋಚನೆ ಮಾಡಿದ್ರಿ? ಕಳ್ಸಿ 5 ತಿಂಗಳಿಗೆ ಇನ್ನ ನಿಮ್ಮ ಪೂಜೆನೂ ಬತ್ತಾಳಲ್ಲ, ಅಲ್ಲಿ ಬೇಕಾದ್ರೆ ನಾನೇ ನೋಡ್ಕೊತೀನಂತೆ. ಅಯ್ಯೋ ಬೇಡ ಸುಮ್ಮನಿರಿ, ನಿಮ್ಗೆ ಯಾಕೆ ತೊಂದರೆ? ನಿಮ್ಮೊಬ್ರಿಗೆ ಕಷ್ಟ, ಇನ್ನ ಸಣ್ಣ ಮಗ ಅಳ್ತದೆ, ನೀವು ಅಲ್ಲಿ ಇಲ್ಲಿ ಹೋದ್ರೆ ರೋಜಾ ಒಬ್ಳು ನೋಡ್ಕೊಳಕ್ಕಾಗದ? ಸುಮ್ಮನೆ ಇರ್ಲಂತೆ, ಇಬ್ರಿದ್ರೇನು ಇಬ್ರಿಗೂ ಬಾಣ್ತನ ಮಾಡ್ತೀನಿ ಒಟ್ಟಿಗೆ. ಹ್ಞೂ ಸರಿ ಬಿಡಿ, ಆಯ್ತು ನಿಮ್ಮ ಇಷ್ಟ. ಸರಿ ಮತ್ತೆ ನಾವು ಬರ್ತೀವಿ. ಏ ಇರಿ ಹೋಗುರಂತೆ, ನಾಳೆಗೆ ಹೋಗುರಿ ಇರಿ ಯಾಕಲ್ಲ ಅಂದ್ರೆ. ಅಯ್ಯೋ ಸುಮ್ಮನಿರಿ ಬೇಡಕಂತೆ, ಇನ್ನೇನು ಎಲ್ಲ ಆಯ್ತಲ್ಲ, ನೋಡೋದ ಯಾವಾಗಾರ ಬಿಡುವಾದ್ರೆ ಬರ್ತೀನಂತೆ. ರೋಜಾ ನೀನು ಹಿಂಗೆ ಬಂದು ನಿಂತಿದ್ದಿ? ಓ ಆಲೆ ಮುಗ್ದೈತೊಳಗೆ ಎಲ್ಲ ಬಾಣ್ತನ, ಹಂಗೆ ಬಂದು ನಿಂತವಳು ನೋಡು, ಒಂದು ತಲೆಗೆ ಬಟ್ಟೆ ಕಟ್ಟಿದಾಳ. ಯಾಕೆ ರೋಜಾ ಮಗ ಒಂದೇ ಮನಗ್ ಸುಟ್ಟು ಬಂದಿದ್ದಿ? ಹೋಗು ಮಗಿಂತಕ್ಕೆ. ಅಯ್ಯೋ ಮನ್ಗದೆ ಕಣ್ ಸುಮ್ನಿರಮ್ಮ, ಕಾಲ್ದಸಿಗೆ ಇಡುಗ್ಲು ಮಡ್ಗಿನಿಕಂತೆ, ಹೋಗಾಯ್ತು ಮನಿಗೆ ಹೋಗು. ಓ ಆಲೆ ಮುಗ್ದೆ ಹೋಯ್ತಾ ಬಾಣ್ತನ, ತಲೆಗೆ ಬಟ್ಟೆ ಹೆಂಗ್ ಕೊಡ್ತಾನೆ, ಹಿಂಗೆ ಬಂದು ನಿಂತಿದ್ಯಲ್ಲ ಬಿಡಂಗ್ ಸಂಗೆ. ಹೋಗು ಹೋಗವ ಮಗಿಂತಕ್ಕೆ, ಹೋಗು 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 ಮಗಿಂತ ಮನಿಗೆ ಹೋಗು. ಹ್ಞೂ
ವಾ ಮತ್ತೆ ನಾನು ಹೋಯ್ತೀನಿ.
ಇರಪ್ಪ ಹೋಗುವಂತೆ, ಹಂಗೆ ಕಣ್ ಬೀಗ್ರೆ ಹಂಗೆ ಅವನು ಹಿಂಗೆ ಬರ್ತಾನೆ ಹಿಂಗೆ ಆಡ್ತಾನೆ.
ಏ ನಾನೇನು ಮಾಡೋಣ ಇಲ್ಲಿ, ಕೆಲ್ಸಕ್ಕೆ ಹೋಗ್ಬೇಡ್ವಾ?
ಇರು ಹೋಗುವಂತೆ, ಒಂದೆರಡು ದಿನ ರಜಾ ಹಾಕ ಬರ್ಬೇಡವಾ ನೀನು?
ನೆನ್ನೆ ರಜಾ ಹಾಕಿಲ್ವಾ ನೀವತ್ತು ರಜಾನಿಯ. ಈಗ ಹೋಗಿ ಕೆಲ್ಸಕ್ಕೆ ಹೋಯ್ತಿದ್ನ, ಇನ್ನು ನಾಳೆಗೆ ಹೋದ್ರೆ ನಾಳೆಗೂ ರಜಾ ಆಗೋಯ್ತದೆ. ಇವತ್ತೇ ಹೋದ್ರೆ ಇನ್ನು ನಾಳೆಗೆ ಕೆಲ್ಸಕ್ಕೆ ಹೋಗಕ್ಕೆ ಸರಿ ಆಯ್ತದೆ.
ಏನು ಕೆಲಸ ಮಾಡಿಯಪ್ಪ?
ಫ್ಯಾಕ್ಟ್ರಿಲಿ ಅಮ್ಮ.
ಮೈಸೂರಲ್ಲ?
ಹ್ಞೂ ಊಟಗಳಿಲಿ. ಅಲ್ಲಿ ನಾನು ನನ್ನ ಫ್ರೆಂಡ್ಸು ಒಂದಿಬ್ಬರು ಮನೆ ಮಾಡ್ಕೊಂಡಿವಿ.
ಹಾಂ ಸರಿ ಸರಿ ಆಯ್ತು ಇರು, ಇವತ್ತು ಒಂದಿನ ನಾಳೆಗೆ ಹೋಗುವಂತೆ. ನೆನ್ನೆ ಮಾಮೂಲಿ ತರಕಾರಿ ಸಾರು ಮಾಡಿದ್ದು, ಇರು ಚಿಕನ್ ಮಟನ್ ತರಿಸ್ತೀನಿ, ತಿನ್ಕೊ ಹೋಗುವಂತೆ ನಿಧಾನಕ್ಕೆ.
ಏ ಬೇಡ ಬಿಡಮ್ಮ, ನಾನೇನಲ್ಲಿ ತಿಂತಾ ಇರ್ತೀನಿ.
ಹೋಟ್ಲಲ್ಲಿ ತಿನ್ಬಾರ್ದು ಕನ್ಪುಟ್ಟ ಜಾಸ್ತಿ.
ಹೋಟ್ಲಲ್ಲಿ ತಿನ್ನಕ್ಕಿಲ್ಲ ಜಾಸ್ತಿ, ಮನೇಲೆಯ ಹುಡುಗರು ತಂದು ಮಾಡ್ತಾ ಇರ್ತಾರೆ.
ಹ್ಞೂ ಸರಿ ಇರು ಆಯಿತು, ಮೀನು ಮಟನ ತರಿಸ್ತೀನಂತೆ.
ಬ್ಯಾಡಕನ್ ಬಿಡು.
ಯಾವತ್ತಾರು ಇರ್ತೀನಿ ಅಂದೀಯ, ಯಾವಾಗಲೂ ಕುದ್ರ ಮೇಲೆ ಬಂದಿರೋ ನಂಗೆ ಹೋಯ್ತೀನಿ ಹೋಯ್ತೀನಿ. ಇದೇನಿದು ನಿನ್ನ ವ್ಯಾಸ, ಜುಟ್ಟೆಲ್ಲ ಬಿಟ್ಕೊಂಡು ಹಿಂಗೆ ಅಚ್ಕಟ್ಟಾಗಿ ಕಟಿಂಗ್ ಮಾಡಿಸು.
ಏ ಸ್ಟೈಲು ಕಣಮ್ಮ.
ಯಾವ ಸ್ಟೈಲು ಹಿಂಗೆ? ಏನು ಚೆನ್ನಾಗಿ ಕಾಣ್ತಾ ಇದೆಯಾ? ಕೂದಲು ಚೆನ್ನಾಗಿ ಕಟಿಂಗ್ ಮಾಡಿಸ್ಕೊಂಡು ಅಚ್ಕಟ್ಟಾಗಿ ಬಟ್ಟೆ ಹಾಕೋ. ಇದೇನು ಹಿಂಗೆ ಜಂಗ್ಲಿ ಹೆಂಗೆ ಇಕ್ಕೊಂಡು <laughs> ಸ್ಟೈಲ್ ಕಣ್ಬಿಕ್ತಿಯಮ್ಮ ಸ್ಟೈಲು. ಯಾವ ಸ್ಟೈಲು ಚೆನ್ನಾಗಿ ಕಾಣ್ತಿದ್ದ ಹೋಗ್ಲಿ, ಸ್ಟೈಲ್ ಮಾಡಿದ್ರೆ ಚೆನ್ನಾಗಿ ಕಾಣಂಗೆ ಮಾಡ್ಬೇಕಪ್ಪ. ಇದ್ಯಾವ ಸ್ಟೈಲು ಹಿಂಗೆ?
ಏ ಸುಮ್ಮನಿರಮ್ಮ, ನೋಯ್ತೀನಿ ಇರಕ್ಕಿಲ್ಲ ಇವತ್ತು. ಸುಮ್ಮನೆ ಹೋಗುವಾಗ ಇರು ಇರು ಅನ್ಬೇಡ.
ಕಾಣೆ ಕಣಪ್ಪ, ಏನೋ ಮಾಡು. ಯಾವತ್ತಾರ ನಮ್ಮ ಮಾತು ಕೇಳಿದ್ಯಾ? ಇನ್ನೇನು ಮದುವೆ ಮಾಡಿ ಇವನ್ಗುವೆ ನಿಮಗೂ ಆರಾಮಾಯ್ತದೆ. ಅಯ್ಯೋ ಮಾಡಕ್ಕಾಯ್ತದೆ ಹಾಕಿ, ಏನು ಅರ್ಜೆಂಟು, ಇನ್ನೊಂದು 2-3 ವರ್ಷ ಇರ್ಲಂತೆ. ಹೆಣ್ಗಿನ್ ನೋಡಕ್ ಶುರು ಮಾಡಿ ಸಿಕ್ಬೇಡ್ವಾ, ಏನು ತಕ್ಷಣ ಸಿಕ್ಬಿಟ್ಟದ? ನೋಡಕ್ಕಾಯ್ತದ ಹಾಕಿ. ನೀನೇ ನೋಡ್ಕೊಂಡಿದೀಯ ಹೆಂಗಪ್ಪ?
<laughs> ಇಲ್ಲ ಕಣಮ್ಮ, ನಮ್ಮಮ್ಮ ಯಾವ ಹುಡುಗಿ ತೋರಿಸ್ತದೆ ಯಾವ ಹುಡುಗಿನೇ ಮದುವೆ ಆಗದ್ ನಾನು.
ಓ ನೋಡ್ತೀನಿ. <laughs> ನಿಮ್ಮ ಮಕ್ಳು ಯಾರು ಬರ್ನಿಲ್ವಲ್ಲ ನೋಡದ ಅಂದ್ರೆ? ಪೂಜಾನು ಬರ್ನಿಲ್ಲ, ರಾಣಿಯೂ ಬರ್ನಿಲ್ಲ, ಹೇಳಿತಿಲ್ವಾ? ಹೇಳಿದೆ ಯಾಕೆ ಹೇಳಿತಿಲ್ವಾ? ಯಾಕೋ ಬರ್ನಿಲ್ಲ, ಏನೋ ಕೆಲಸ ಅದೇ ಅಂತ ಇಬ್ರುವೆ. ನಾನು ಮದ್ವೆಲಿ ನೋಡಿತೇನೋ ಅವ್ರನ್ನ, ನಾನು ನೋಡೇ ಇಲ್ಲ. ಹ್ಞೂ ಎಲ್ಲೋದ್ರು ಅಣ್ಣ ಕೆಲ್ಸಕ್ಕೆ ಹೋದ್ರಾ? ಅಯ್ಯೋ ಹೋಗಿಲ್ವೇನೋ, ಇಲ್ಲೆಲ್ಲ ಇರ್ತಾರೆ. ಫೋನ್ ಬರ್ತದ ಯಾವ್ದೋ ನೋಡಿ. ಅವ್ವ ಅವರು ಬರ್ನಿಲ್ಲ ನಿನ್ನೆ. ಹ್ಞೂ.
ಹಲೋ, ಹೇಳವ ಮಗ, ಹೇಳವ, ಏನು ಮಾಡ್ತಿದ್ದಿ? ಯಾಕೆ ಬರ್ನಿಲ್ಲ ನೆನ್ನೆ? ಬಾ ಅಂತಷ್ಟು ಬಗೆಯಿಂದ ಹೇಳಿನಿ. ಏನು ಮಾಡ್ತಿದ್ದಿ? ಏನೂ ಇಲ್ಲ ಕಣ್ಮಗ. ಯಾಕೋ ಸಪ್ಕಿದ್ದಿ, ಏನಾಯ್ತು? ಅದೇ ಕಣ್ಮಗ, ಸಾವಿತ್ರಿ, ಅದೇ ನಿಮ್ಮ ಅತ್ತಿಗೆ ಸುರೇಶಣ್ಣ ಹೆಂಡ್ತಿ. ಹ್ಞೂ, ಅವಳು ತೀರೋಗ್ಬಿಟ್ಲು ಕಣ್ಮಗ. ವಾವಾ, ಯಾವಾಗವ? ಹೋತಾರೆ ಕಣ್ಮಗ. ಸುರೇಶಣ್ಣ ಹೆಂಡ್ತಿ ಸಾವಿತ್ರದ್ಕೆ? ಹ್ಞೂ ಕಣ್ಮಗ. ವಾ, ಏನಾಗಿತ್ತಂತೆ? ಏ ಮಾಮೂಲಿ ಅವಳಿಗೂ ಹುಷಾರಿತ್ತಿಲ್ಲ ಕಣವ, ದಮ್ಮಿತ್ತಲ್ಲ. ಈಗ ಒಂದು ನಾಲೊಂದು ತಿಂಗಳಿಂದನೂ ಹಾಸಿಗೆ ಹಿಡ್ದ್ಬಿಟ್ಟಿದ್ಲು. ಇವತ್ತು ಪಾಪ ಜೀವ ಹೋಯ್ತಂತೆ. ಅಯ್ಯೋ, ನನಗೆ ನೀನು ಹೇಳ್ನೇ ಅಲ್ವಲ್ಲವ, ಹುಷಾರಿಲ್ಲ ಅಂತ ಹೇಳಿದಾರೆ, ನಾನು ಹೋಗಿ ನೋಡ್ಕೊ ಬರುವೆ. ಅಯ್ಯೋ, ಮರ್ತೆ ಗಂಟೆಕಂತೂ ಹೋಗು. ನಾನು ಹೋಗಿ ನೋಡ್ಕೊ ಬಂದಿದ್ದೆ ಅವತ್ತು. ಚೆನ್ನಾಗಿ ಮಾತಾಡಿದ್ಲು. ಏನೋ ಏನೋ ಕಾಣೆ, ಅವಳಿಗೆ ಮಕೆಲ್ಲ ಊದ್ಕೊಬಿಟ್ಟಿತ್ತು. ಮಾತಾಡಿದ್ಲು ಅವತ್ತು, ಚೆನ್ನಾಗಿದ್ದೀರತೆ ಅಂತ ಕೇಳಿದ್ಲು. ಪಾಪ ಇವತ್ತು ಬೆಳಗಿನ ಜಾವ 5 ಗಂಟೆ ರಾತ್ರಿಯಲ್ಲಿ ಜೀವ ಹೋಯ್ತಂತೆ ಪಾಪ. ವಾ ಛೇ, ಎಂತ ಕೆಲಸ ಆಗೋಯ್ತು. ಅಣ್ಣನು ಕುಡ್ದಿ ಕುಡ್ದಿ ಸತ್ತೋದ. ಈಗ ಅದಕ್ಕೇನು ಓದ್ಲಾ ಪಾಪ ಹೆಣ್ಣನ್ ಕತೆ. ಹೊಟ್ಟೆ ಉರಿತದೆ, ಮದುವೆ ವಯಸ್ಸಿಗೆ ಬಂದದೆ ಹೆಣ್ಣು, ಇನ್ನು ಮದ್ವೆ ಆಗಿಲ್ಲ ಕಣವ. ಛೇ, ಅವೇನು ಮದ್ವೆ ಆಗ ಗಂಟಾರು ಇರ್ಬೇಕಿತ್ತು ಇವಳು. ಅದಕ್ಕೆ ಫೋನ್ ಮಾಡಿದೆ, ಹೋಯ್ತಾನಿ ಬಂದಿಯಾ? ಹ್ಞೂ ಬರ್ತೀನಿ, ಬರ್ದಾನೆ ಇದ್ದಾನ. ನೀನು ಹೋಗಿರು, ನಾನು ಬರ್ತೀನಿ. ನಮ್ಮ ಮನೆಯನ್ ಕರ್ಕೊ ಬರ್ತೀನಿ, ನೀನು ಹೋಗಿರವ. ರೋಜಾ ಮಗ ಬಿಟ್ಬಿಟ್ಟು ಬಂದಿಯವ? ಇಲ್ಲ ಬಿಡು, ರೋಜಾ ಅವ್ರ ಅತ್ತೆ ಅವ್ರೆ, ಮಗಿಂತ ಏನ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಇನ್ನು ಏನ್ ಮಾಡಿ ಮಕ ನೋಡ್ದೆ ಇದ್ದೀಯಾ? ಹುಂಕಂದ್ ಬವ್ವ. ಅಯ್ಯೋ, ಇನ್ ಬೇಕು ಅಂದ್ರೆ ಮಕ ಸಿಕ್ಕದವ ಬಾ. ಸರಿ ಆಯ್ತು, ಹೋಗಿರವ, ಬರ್ತೀನಿ. ಹೆಂಗ್ ಬರ್ಬೇಕು ಹೇಳು, ಮರ್ತೋಗದೆ. ಹಂಗೆ ಫಸ್ಟ್ ಕ್ಯಾನಾರ್ಕ್ ಬರಬೇಕು, ಅಲ್ಲಿಂದ ಸಾಲಿಗ್ರಾಮಕ್ಕೆ ಬರಬೇಕು. ಸಾಲಿಗ್ರಾಮ ಬಸ್ ಹತ್ತು. ಹ್ಞೂ ಸರಿ ಸರಿ ಬಿಡು, ಆಯ್ತು, ಫೋನ್ ಮಾಡ್ತೀನಿ. ಓದ್ತಂತೆ ಬಾ, ಇವತ್ತೇ ದಫನ್ ಮಾಡ್ಬಿಟ್ಟಾರಂತೆ, ಮಕ ನೋಡ್ಕೊ ಹೋಗುವೆ. ನಿನ್ ಗಂಡ ನೀನು ಬಂದಿರಾ? ಹ್ಞೂ, ಅವ್ರನ್ನ ಕರ್ಕೊ ಬರ್ತೀನಿ. ಹ್ಞೂ ಸರಿಯವ, ಆಯ್ತು ಬಾ. ಮಡ್ಗನ? ಹ್ಞೂ ಆಯ್ತವ. ಏನ್ ಬಿಗ್ರೆ ಯಾರು? ಅಯ್ಯೋ, ನಮ್ಮ ಅತ್ತೆ ಕಣ್ ಬಿಗ್ರೆ, ಇವತ್ತು ಬೆಳಿಗ್ಗೆ ತೀರೋಗ್ಬಿಟ್ರಂತೆ. ವಾ, ಯಾವೂರು? ಸಾಲಿಗ್ರಾಮ. ಹ್ಞೂ, ಹೋಗ್ಬೇಕಯ್ಯೋ ನೀವು? ಹ್ಞೂ ಹೋಯ್ತೀನಿ, ನೀವಿರಿ. ಪಾಪ ನಾನು ಹೋಗಿ ನೋಡ್ಕೋತೀನಿ, ನಮ್ಮ ಅತ್ತಿಗೆ ಹುಷಾರೈತಿಲ್ವಂತ ಒಂದು ತಿಂಗಳಿಂದ. ಅಯ್ಯೋ, ನಮ್ಮ ಅವ್ವ ಹೇಳ್ಬೇಡ್ವಾ, ಮೊದಲೇ ಹೋಗಿ ನೋಡ್ಕೊ ಬರೋ, ಹುಷಾರಿಲ್ಲ ಅಂದಿದ್ರೆ ಚೆನ್ನಾಗಿದ್ದಾಗಲೇ ಮಾತಾಡ್ಸ್ಕೊ ಬರುವೆ. ಓ, ನಿಮ್ಮ ಅತ್ತಿಗೆ ಅಂದ್ರೆ ಸ್ವಂತ ಅತ್ತಿಗೆಯಾ? ಅತ್ತಿಗೆ ಅಂದ್ರೆ ನಮ್ಮ ಅಪ್ಪ ಇಲ್ವಾ, ಅವ್ರ ಅಣ್ಣನ ಮಗ. ನಮ್ಮ ಅಪ್ಪನ ಸ್ವಂತ ಅಣ್ಣನ ಮಗನೇ. ನಂಗೆ ಅಣ್ಣ ಅಲ್ವಾ, ನಮ್ಮ ಅಣ್ಣಂತಿ ಸುರೇಶ್ ಅಣ್ಣ ಅಂತ. ಅವನುವೇ ಕುಡ್ದಿ ಕುಡ್ದಿ ಅದೇನೋ ಲಿವರ್ ಡ್ಯಾಮೇಜ್ ಆಗಿ ಆಗ್ಲೇ ಅವ್ನು ಸತ್ಯ 5 ವರ್ಷ ಆಯ್ತು. ಪಾಪ ಹೆಣ್ಣು ಮಗಳೊಳೆ ಕಣ್ ಬಿಗ್ರೆ, ಆಲೆ 23 ವರ್ಷ 24 ವರ್ಷ ಇರಬೇಕು. ಒಬ್ಳೆ ಮಗ್ಳಾ? ಹ್ಞೂ ಒಬ್ಳೆ ಪಾಪ, ಇನ್ನೂ ಮದುವೆ ಆಗಿಲ್ಲ. ಛೇ, ಈಗ ಹೆಣ್ಣೊಂದು ಗತಿ ಏನು? ಅಪ್ಪ ಇಲ್ಲ ಅಂದ್ರೆ ಅವ್ರು ಅವನೇ ಸಾಕ್ತಿದ್ಲು. ಈಗ ಯಾರವ ದಿಕ್ಕು ಮಗಿಗೆ? ಅಯ್ಯೋ, ಕಳ್ಚೂರ್ರು ಅಂತದೆ. ಥು, ಹೆಣ್ಣು ಮದ್ವೆನಾರು ಮಾಡಿದ್ರೆ ಹೆಂಗೋ ಅವಳು ಬಾಳು, ಯಾರಾಗಿದ್ರು ಸರಿ ಹೋಗೋದು. ಈಗ ಅವ್ವನೂ ಇಲ್ಲ ಅಪ್ಪನೂ ಇಲ್ಲ, ಒಂಟಿ ಹೆಣ್ಣು, ಏನ್ ಮಾಡೋದವ? ವಯಸ್ಸಾಗಿದದ, ನನ್ನಷ್ಟು ಆಗಿರ್ಬೇಕೇನೋ ಅಷ್ಟೇ. ಏನ್ ಸಾಯಷ್ಟೇನು ವಯಸ್ಸಾಗಿತ್ತಿಲ್ಲ, ಅವಳಿಗೆ ದಮ್ಮಿತ್ತು. ಅದೇನೋಪ್ಪ ಹಿಂಗಾಗೋಯ್ತಲ್ಲ. ಓ, ಏನು ಮಾಡೋಕ್ಕಾಯ್ಕಿಲ್ಲ, ಹಣೆಲಿ ಬರ್ದಂಗೆ ಆಯ್ತದೆ. ಹಣೆಲಿ ಎಷ್ಟು ಆಯ್ಸ್ ಬರ್ದಿರ್ತದೋ ಅಷ್ಟೇ ವರ್ಷ ಇರೋಕ್ಕಾಗೋದು. ಹೆಚ್ಚಿಗೆ ಇರ್ತೀನಿ ಅಂದ್ರೆ ಇರೋಕ್ಕಾಗದ? ಹೋಗಿ ಆಯ್ತು, ಇನ್ನೇನು ಮಾಡಿರಿ? ನೀವು ಬರೋ ಗಂಟೆ ಇರ್ತೀನಿ, ರೋಜಾ ಒಬ್ಳೆ ಇರ್ತಾಳೆ. ಹ್ಞೂ ಅದಕ್ಕೆ ಇರಿ, ಇವತ್ತೊಂದಿನ, ನಾಳೆಗೆ ಹೋಗೋರಂತೆ. ನಾವು ಇರೋಕ್ಕಿಲ್ಲ, ವಾಪಸ್ ಬಂದ್ಬಿಡ್ತೀವಿ. ಹ್ಞೂ ಸರಿ ಆಯ್ತು ಮತ್ತೆ ಹೋಗಿ. ನಿಮ್ಮ ಮನೆಯವರು? ಹ್ಞೂ ಅವ್ರನ್ನ ಕರ್ಕೋಗ್ಬೇಕು. ಬಸ್ಸಲ್ಲಿ ಹೋದಿರಾ? ಹ್ಞೂ ಬಸ್ಸಲ್ಲೇ. ಇಲ್ಲ, ಫೋನ್ ಮಾಡಿ ನಿಮ್ಮ ಅಪ್ಪಂಗೆ ಫೋನ್ ಮಾಡಿ ಬರಕ್ಕೆ ಹೇಳು. ಕೆಲ್ಸಕ್ಕೆ ಹೋಗಿಲ್ಲ ಅವನಕ್ಕಂತ ಇವತ್ತು.
ಚಾರ್ಜರ್ ಹಾಕಿನ ತಡಿ, ಮಾಡ್ತೀನಿ.
ಬೇಗ ಬರಕ್ಕೆ ಹೇಳು. ಯಾರೋ ತೀರೋಗೋರು ಏನು ಬೇಡ, ಸುಮ್ಮನೆ ಅವ್ವ ಕರೀತದೆ, ಬೇಗ ಬಾಯಿಲಿ ಮನೆ ತಕ್ಕೇನು. ಮೊದಲೇ ಗಾಬರಿ ಮನ್ಸ, ಮನೇಲಿ ಬಂದ್ಮೇಲೆ ಹೇಳ್ತೀನಂತೆ.
ಹ್ಞೂ.
ಛೇ ಪಾಪ, ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತದೆ ಕಣ್ಬೀಗ್ರೆ. ಛೇ, ಹೆಣ್ಮಗ ಬೇರೆ ಅದೇ ಅಂತೀರಲ್ಲ. ಹ್ಞೂ, ಅದೇ ಜಾಸ್ತಿ ಬೇಜಾರಾಯ್ತಿರೋದು. ಅದ್ರ ಗೋಳ್ ಕೇಳೋರು ಯಾರವ? ಉಫ್ ಯಪ್ಪ, ನೀವು ನಾಷ್ಟಾನು ಮಾಡಿಲ್ಲ, ಇನ್ನೆಲ್ಲ ಊಟ ಗೀಟ ಮಾಡೋಕ್ಕಾಗಿಲ್ಲ, ಊಟ ಮಾಡ್ಕೊಂಡೋಗಿ. ಅಯ್ಯೋ ಬೀಗ್ರೆ, ಇಂಥ ಸುದ್ದಿ ಕೇಳಿದ್ಮೇಲೆ ಹಂಗೆ ಊಟ ಸೇರೋದು? ಇರ್ಲಿ ಬಿಡಿ. ಅಯ್ಯೋ, ಹೊಟ್ಟೆ ಗಿಟ್ಟೆ ಸಿಕ್ಕಿಲ್ಲಕಂತೆ, ಜಾಪಾನಾಗ ನೋಡ್ಕೊಳ್ಳಿ. ಇವತ್ತು ಎಷ್ಟೊತ್ತಾದ್ರೂ ಬಂದ್ಬಿಡ್ತೀವಿ ವಾಪಸ್ಸು. ನೀವಿರಿ. ಹ್ಞೂ ಸರಿ ಆಯಿತು. ಮಗ ಫೋನ್ ಮಾಡ್ದ?
ಹ್ಞೂ ಮಾಡಿದೆ.
ಏನಂತೂ ಬರ್ತಾ ಇದ್ದೀನಿ ಅಂತ?
ಹ್ಞೂ ಬಂದೆ ಬಂದೆ ಅಂತು.
ಅರ್ಜೆಂಟು ಬೇಗ ಬನ್ನುವೆ, ಆಮೇಲೆ ಅಲ್ಲೇ ನಿಂತ್ಕೊಬಿಟ್ಟನು.
ಇಲ್ಲ ಅರ್ಜೆಂಟು ಈಗಲೇ ಬಾ ಅಂದೆ. ಆಯಿತು ಬತ್ತಾವನಿ ಬಿಡು ಅಂತು.
ಸರಿ ಆಯಿತು, ನೀನು ಇರಪ್ಪ, ಇವತ್ತು ನಾಳೆಗೆ ಹೋಗುವಂತೆ.
ಹ್ಞೂ ಸರಿ ಬಿಡು ಆಯಿತು, ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೋಯ್ತೀನಿ.
ಹ್ಞೂ ಸರಿ ಕಣಪ್ಪ ಆಯಿತು. ಹ್ಞೂ ಬಂದೇನೋ ನಿಮ್ಮ ಅಪ್ಪ ಇಲ್ಲಯ್ಯ. ತಡಿ ರೋಜಂಗು ಹೇಳ್ಬಿಟ್ಟು ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.